ಆತ್ಮೀಯರೇ, ಶರಣು ಶರಣಾರ್ಥಿ. ನನ್ನಲ್ಲಿ ಸಲಹೆ ಕೋರಿ ಪರಿಹಾರ ಕೇಳಿ ಬರ್ತಕ್ಕಂಥ ಎಲ್ಲ ಸಾಧಕರನ್ನು ವರ್ಗೀಕರಣ ಮಾಡ್ತೀನಿ ನಾನು, ಕ್ಲಾಸಿಫಿಕೇಷನ್ ಮಾಡ್ತೀನಿ. ಹೆಂಗೆ ಬರ್ತಕ್ಕಂಥ ಎಲ್ಲರೂ ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನ ಹೇಳ್ತಾರೆ, ಕಣ್ಣಾಗ ನೀರು ಹಾಕ್ತಾರೆ. ಪೂಜೆ ನನ್ನ ಪೂಜಾ ಮಂದಿರದೊಳಗೆ, ನನ್ನ ಕನ್ಸಲ್ಟೇಷನ್ ರೂಮ್ನೊಳಗೆ, ಕೌನ್ಸಿಲಿಂಗ್ ರೂಮ್ನೊಳಗೆ ಬಂದು ಕುಂತ್ರೆ ಸಾಕು, ಅವರ ಅಶ್ರುಧಾರೆ ಶುರುವಾಗ್ತದೆ. ಅಳ್ತಾರೆ, ತಮ್ಮ ಕಷ್ಟಗಳನ್ನ ಹೇಳ್ಕೋತಾರೆ. ನನಗೆ ಅವ್ರದ್ದು ಕೇಳಿ ಕೇಳಿ ಬೇಜಾರಾಗ್ಬಿಡ್ತದೆ. ಇವ್ರ ಸಂಬಂಧ ಏನು ಮಾಡಬೇಕು ಅನಿಸುತ್ತೆ, ಏನು ಮಾಡಿದ್ರೆ ಇವ್ರದ್ದು ನೋವು ಸಮಸ್ಯೆ ಹೋಗಿ ಸುಖ ಶಾಂತಿ ಸಿಗುತ್ತ ಅಂತ ನನ್ನ ತಲೆಗೆಡ್ತದೆ. ಇವರಿಗೆ ಗೊತ್ತಿಲ್ಲ ಏನು ಇಷ್ಟೆಲ್ಲ ಆಗಬೇಕಾದ್ರೆ, ಹಗರಣ ಆಗಬೇಕಾದ್ರೆ ಇವರ ಸಮಸ್ಯೆಗಳಿಂದ ಜರ್ಜರಿತರಾಗಲಿಕ್ಕೆ ಮೂಲ ಕಾರಣ ನೋಡ್ಕೊಂಡ್ರಪ್ಪ ಅಂದ್ರೆ ತಮ್ಮದು ತಪ್ಪದ ಅಂತ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಮತ್ತೊಬ್ಬರ ತಪ್ಪುಗಳನ್ನ ಎತ್ತು ತೋರಿಸ್ತಾರೆ, ಮತ್ತೊಬ್ಬರ ತಪ್ಪುಗಳನ್ನ ಎತ್ತು ತೋರಿಸ್ತಾರೆ. ಅದಕ್ಕೆ ನಾನು ಎರಡು ಕ್ಯಾಟಗರಿ ಮಾಡ್ತೀನಿ ನಾನು. ಒಂದು, ಈ ಸಮಸ್ಯೆಗಳಿಗೆ ಕಾರಣೀಭೂತರು ತಾವೇ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತು ಆಗದೇ ಇರೋದು. ಎರಡನೇದ್ದು, ಕೆಲವು ಮಂದಿ ನಾನು ಗೊತ್ತು ಮಾಡಿಸ್ತೀನಿ, ಅವ್ರಿಗೆ ಗೊತ್ತೂ ಆಗಿರ್ತದೆ, ಆದರೆ ಅವರು ಏನು ಮಾಡಲಿಕ್ಕೆ ಆಗದೇ ಇರೋದು ಇಷ್ಟು. ಏನು ಮಾಡಲಿಕ್ಕೆ ಆಗ್ತಾಯಿಲ್ಲ. ಉದಾಹರಣೆಗೆ ಒಬ್ಬ ರೌಡಿ ಇದ್ದಾನೆ, ಅದು ಎಷ್ಟೋ ಮಂದಿನ ಕೊಲೆ ಮಾಡ್ಯಾನ, ಎಷ್ಟೋ ಮಂದಿ ಮನೆ ಹಾಳು ಮಾಡ್ಯಾನ, ಎಷ್ಟೋ ಮಂದಿ ಮನ್ಯಾಗ ಎಲ್ಲ ಹಾಳು ಮಾಡಿ ದುಃಖ ತರ್ಸ್ಯಾನ, ಅವರ ನೋವಿಗೆ ಕಾರಣ ಆಗ್ಯಾನ. ಇವತ್ತು ಅವ್ನಿಗೆ ಗೊತ್ತಾಗ್ಯದ ನಾ ಚೇಂಜ್ ಆಗ್ಬೇಕಂತಕೊಂಡು, ಬಟ್ ಆತ ಚೇಂಜ್ ಆಗಲಿಕ್ಕೆ ಬಿಡೋದಿಲ್ಲ ಸಮಾಜ, ಅವನ ಮನಸ್ಸೇ ಬಿಡೋದಿಲ್ಲ ಮೊದಲು. ಯಾಕಂದರೆ ಆ ಮಾಡುವ ಕೃತ್ಯಗಳಿಗೆ ಅಡಿಕ್ಷನ್ ಆಗ್ಯಾನವ. ಹೇಗೆ ನಿಮ್ಗೆ ಗೊತ್ತಿರೋದು ಬರೀ ಕುಡಿತದ ಅಡಿಕ್ಷನ್, ಸ್ಮೋಕಿಂಗದ ಅಡಿಕ್ಷನ್, ಗಾಂಜಾ ಮತ್ತಿತರ ಮಾದಕ ದ್ರವ್ಯಗಳ ಅಡಿಕ್ಷನ್ ಗೊತ್ತದ. ಆದ್ರೆ ಭಾವನಾತ್ಮಕ ಏನು ನಾವು ಇದು ಮಾಡ್ತೀವಲ್ಲ, ಅದಕ್ಕೆ ಅಡಿಕ್ಟ್ ಆಗಿದ್ದು ನಿಮ್ಗೆ ಗೊತ್ತೇ ಆಗೋದಿಲ್ಲ ರೀ. ಲಂಚ ತಿನ್ನೋರಿಗೆ ಲಂಚ ತಿನ್ನೋದು ತಪ್ಪು ಅನ್ನೋದು ಗೊತ್ತದ, ಆದ್ರೆ ಅದನ್ನು ಒಮ್ಮೆ ಬೇ ಬೇಜಾರಾಗಿ ಬಿಡಬೇಕು ಅನ್ನಿಸ್ತದ, ಬಟ್ ಅವ್ರಿಗೆ ಬಿಡ್ಲಿಕ್ಕೆ ಆಗೋದಿಲ್ಲ. ದಿನಾಲು ಲಂಚ ತಿಂದು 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 ಅಡಿಕ್ಟ್ ಆಗ್ಯಾರ ಅವರು. ಇವತ್ತು ಒಂದಿಷ್ಟು ಲಂಚ ಬರದೇ ಹೋದ್ರೆ ನಿದ್ದೆ ಹತ್ತುದಿಲ್ಲ ಅವ್ರಿಗೆ. ದಿನಾಲು ಹೆಂಡ್ರಿಗೆ ಬೇಗುಳ ಬೇಯುವವ್ರಿಗೆ ನನ್ನ ತಪ್ಪದ ಇನ್ಮ್ಯಾಗ ಬಿಡ್ಬೇಕಂತಂದ್ರೆ ಅವಂಗೆ ಕಸಿವಿಸಿ ಶುರು ಆಗ್ತದೆ. ಇವತ್ತೇನೋ ಕಳ್ಕೊಂಡಿನ ಅನಿಸುತ್ತೆ, ಅವ ಹೆಂಡತಿ ಬೇದಾಗಲೇ ಸುಖ.
ನೆಮ್ಮದಿ. ಗಂಡನ ಕಡೆಯಿಂದ ಬೇಯಿಸ್ಕೊಂಡಿರ್ತಾಳೆ ಹೆಂಡತಿ, ದಿನ ಅವನ ಕಡೆ ತೀರ್ಸ್ಕೊಂತಾಳೆ, ದಿನ ಅವ ಮಾಡಿದ್ದು ಮಾಡಿಸ್ಕೊಂತಾಳೆ, ಅವನ ತೀರ್ಸ ತೀರ್ಸ್ಕೊಂತಾಳೆ. ಕಷ್ಟ ಕೊಡೋದು ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗೈತೆ. ಈಗ ಒಮ್ಮೆಲೆ ಗಂಡಗೆ ತನ್ನ ಬುದ್ಧಿ ಅರ್ಥ ಆಗ್ಯದ, ಹೌದಾ, ನಮ್ಮಂಥವ್ರ ಕಡೆ ಬಂದು ಅವ ಶಾಣೆ ಆಗ್ಯಾನ, ಆನಂತರ ತಾನು ಮಾಡೋದು ತಪ್ಪು ಅನ್ನೋದು ಗೊತ್ತಾಗ್ಯದ, ಈ ಬಿಡ್ಲಿ ಬೇಕಾರವ ಹೆಂಡತಿ ಕಾಡೋದು ಬಿಡಲಿ, ಹೆಂಡತಿಗೆ ತಳಮಳ ಶುರುವಾಗುತ್ತೆ. ಏನೋ ಕಳ್ಕೊಂಡೇನು ಅನಿಸುತ್ತೆ, ಏನೋ ಕಳ್ಕೊಂಡೇನು ಅನ್ನಿಸ್ತದ. ದಿನ ನನಗಂಡ ಒದ್ಯಾವ, ದಿನ ನನಗಂಡ ಹಿಂಸಾ ಮಾಡವ, ದಿನ ನನಗಂಡ ಅದು ಇದು ಹೊಲಸು ಹೊಲಸು ಬೈಯವ. ಈಗ ಬೈಸ್ಕೊಂಡು ಬೈಸ್ಕೊಂಡು ತಿವಿಸ್ಕೊಂಡು ತಿವಿಸ್ಕೊಂಡು ಹೊಡಿಸ್ಕೊಂಡು ಹೊಡಿಸ್ಕೊಂಡು ಹಿಂಸೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಅಡಿಕ್ಷನ್ ಆಗೈತೆ ಆಕೆಗೆ. ಎಲ್ಲರೂ ಒಂದಿಲ್ಲ ಒಂದು ಅಡಿಕ್ಷನ್ಗೆ ಒಳಗಾಗಿವಿ. ದಿನ ಬೈಯೋರು ಅಡಿಕ್ಷನ್ ಆಗಿರಲ್ಲ, ಬೈದೇ ಹೋದ್ರೆ ಸಮಾಧಾನ ಆಗೋದಿಲ್ಲ. ಲಂಚ ತಿನ್ನೋರಿಗೆ ಲಂಚ ತಿನ್ನದೇ ಹೋದ್ರೆ ಸಮಾಧಾನನೇ ಆಗೋದಿಲ್ಲ. ತಿನ್ನಬಾಗಿರ್ತಾರೆ, ಬರೇ ತಿನ್ನುದ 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 ತಿನ್ನುದ, ಸ್ವಲ್ಪ ಬಾಯಿ ಖಾಲಿ ಬಿದ್ದರೆ ಅವರಿಗೆ ತಳಮಳ ಶುರು ಆಗ್ತದೆ. ಹೇಗೆ ಸ್ಮೋಕಿಂಗ್ ಮಾಡದೇ ಇದ್ದಾಗ, ಸ್ಮೋಕಿಂಗ್ ಮಾಡೋರಿಗೆ ಮಾಡದೇ ಇದ್ದಾಗ ಹೆಂಗೆ ತಳಮಳ ಶುರು ಆಗತ್ತೆ, ಕುಡಿಯೋರಿಗೆ ಕುಡಿದೇ ಇದ್ದಾಗ ಹೆಂಗೆ ತಳಮಳ ಶುರು ಆಗತ್ತೆ, ಹಂಗೆ ಬೈಯೋದು ಒಂದು ಅಡಿಕ್ಷನ್ ಆಗ್ಯದ, ಹಿಂಸೆ ಮಾಡೋದು ಒಂದು ಅಡಿಕ್ಷನ್ ಆಗ್ಯದ, ಹಿಂಸೆ ಪಡೋದು ಒಂದು ಅಡಿಕ್ಷನ್ ಆಗ್ಯದ, ಮತ್ತೊಬ್ಬರಿಗೆ ಕಷ್ಟ ಕೊಡೋದೇ ಅಡಿಕ್ಷನ್ ಆಗ್ಯದ. ಜಗತ್ತಿನ ತುಂಬ ಇದೇ ನಡೆದದು, ಇದೇ ನಡೆದದು. ಯಾಕೋ ಏನೋ ಎಲ್ಲವೂ ಸರಿ ಇಲ್ಲ. ಆದರೆ ಮೇಲ್ನೋಟಕ್ಕೆ ಭಾಳ ಅದ್ಭುತ, ಗಾರ್ಜಸ್, ಒಳಗೆ ನೋಡಿದ್ರೆ ಹುಳುಕು ಹುಳುಕು ಹುಳುಕು, ಖಾಲಿ ಖಾಲಿ ಖಾಲಿ. ಎಷ್ಟು ಅವಲತ್ತುಕೊಳ್ತಾರ್ರಿ ಜನ ಬಂದು. ಹೆಂಗೆ ಮಾಡಬೇಕು? ಅದಕ್ಕೆ ನಾನು ಒಂದು ಡಿಸೈಡ್ ಆಗೈತಿ, ಆದರೂ ವ್ಯರ್ಥ ಪ್ರಯತ್ನ ಮಾಡಕತ್ತೀನಿ ಅನ್ಸುತ್ತೆ ನನಗೆ. ಬಂದು ಎಲ್ಲರೂ ತಮ್ಮ ಸಂಕಟ ಹೇಳ್ಕೊಂಡಾಗ ನನಗೆ ಯಾಕೆ ನನಗೆ ಹಂಗೆ ಅನಿಸಿ ಇವತ್ತು ಇವತ್ತು ನನಗೂ ಹಿಂಗೆ ಆಗೈತಿಲ್ಲ, ನೀವು ಬಂದು ಸಮಸ್ಯೆಗಳನ್ನ ಹೇಳದೆ ಹೋದ್ರೆ ನನಗೆ ತಳಮಳ ಶುರು ಆಗುತ್ತೆ. ದಿನ ನಿಮ್ಮಂಥವ್ರು ಕೇಳಿ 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 ಇವತ್ತು ಯಾರ್ದು ಬರದೇ ಇದ್ರೆ ತಳಮಳ ಶುರು ಆಗುತ್ತೆ. ಹೌದಾ? ಕೆಲವೊಂದು ಸ್ವಾಮಿಗಳು, ಕೆಲವೊಂದು ಗುರುಗಳು, ಹ್ಞೂ ಮಂದಿ ದಿನ ಮಂದಿ ಬರಬೇಕು ಅವ್ರಿಗೆ, ಮಂದಿ ಬರಬೇಕು, ಮಂದಿ ಬರಬೇಕು, ಮಂದಿ ಬರಬೇಕು. ಒಂದು ದಿವಸ ಯಾರೂ ಮಠಕ್ಕೆ ಅಥವಾ ತಮ್ಮ ದರ್ಶನಕ್ಕೆ ಬರದೇ ಹೋದ್ರೆ ಅವ್ರಿಗೆ ತಳಮಳ ಶುರು ಆಗುತ್ತೆ. ಯಾಕೆ ದಿನ ಮಂದಿ ನೋಡಿ ಅವ್ರ ಕೂಡ ಮಾತಾಡಿ ಅವ್ರ ಕಡೆಯಿಂದ ಆಶೀರ್ವಾದ ಕೊಟ್ಟು ಅವ್ರು ನಮಸ್ಕಾರ ಮಾಡಿಸ್ಕೊಂಡು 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 ಅಡಿಕ್ಷನ್ ಆಗಿರ್ತೈತೆ ಅವ್ರಿಗೆ. ಇವತ್ತು ಯಾರೋ ಬಂದು ನಮಸ್ಕಾರ ಮಾಡಿಲ್ಲಪ್ಪ ಅಂದ್ರೆ ಏನೋ ಕಳ್ಕೊಂಡಂಗೆ ಆಗ್ತದೆ ಆ್ಯಕ್ಚುಲಿ. ಈ ಥರ ಸಿಕ್ಕೊಂಡು ಒದ್ದಾಡ್ತಿರ್ತೀವಿ ನಾವೇ ನಿರ್ಮಿಸಿಕೊಂಡ ಜಾಲದೊಳಗೆ. ರೇಷ್ಮೆ ಹುಳ ತನ್ನ ಸುತ್ತಲೂ ತಾನೇ ಗೂಡು ಕಟ್ಟಿಕೊಂಡು ಸಿಕ್ಕೊಂಡು ಒದ್ದಾಡಿ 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 ಕೊನೆಗೆ ಗೂಡನ್ನು ಬಿಸಿನೀರಾಗ ಹಾಕ್ತಾರೆ, ಸಾಯಿ ಹೊಡಿತಾರೆ, ಗೊತ್ತದಲ್ಲ. ಆ ಗೂಡು ತೆಗಿಬೇಕಾದ್ರೆ ಸತ್ತು ಹೋಗ್ತದೆ. ಹಂಗೆ ನಮ್ಮ ಬದುಕಾಗಿದೆ ಪ್ರತಿಯೊಬ್ಬರದು. ಮಾತಾಡ್ತೀವಿ ಮಾತಾಡ್ತೀವಿ, ಹೋಗೋ ಮುಂದೆ ಏನು ಒಯ್ತೀವಿ ರೀ ಅಂತೀವಿ, ಏನು ಕಟ್ಟುವಂಥದ್ದು ಜನ್ಮ ಅಂತೀವಿ ನಾವು, ಏಳು ದಿವ್ಸದ ಬದುಕು ಅಂತೀವಿ, ನಾಲ್ಕು ದಿವ್ಸದ ಬದುಕು ಅಂತೀವಿ. ಈ ಸತ್ಯ ಮೇಲ್ನೋಟಕ್ಕೆ ಅಷ್ಟೇ, ಆದರೆ ಡೀಪ್ಲಿ ಡೀಪ್ಲಿ ಬ್ಯಾರೇನೇ ಅದು. ಅದಕ್ಕೆ ಬಂದಿದ್ದು ಎಲ್ಲ ಸಂಕಟ. ಕಾರಣ ಸ್ವಲ್ಪ ಧ್ಯಾನ ಮಾಡಿ, ಧ್ಯಾನಿಗಳಾಗಿ. ನಾ ಏನು ಮಾಡಕತ್ತೀನಿ, ಹಾಂ ನಾ ಏನು ಮಾಡಕತ್ತೀನಿ ಸ್ವಲ್ಪ ಕಲ್ಪನೆ ಮಾಡ್ಕೋರಿಲ್ಲ, ಕಲ್ಪನೆ ಮಾಡ್ಕೋರಿ. ನನ್ನಿಂದ ಯಾರಿಗೂ ಉಪಯೋಗ ಆಗಿದೆ? ನನ್ನ ಬದುಕು ಸರಿನಾ? ನನ್ನ ಬದುಕು ಸರಿ ಇದೆಯಾ? ಈ ಥರ ಪ್ರಶ್ನೆಗಳನ್ನ ಹಾಕ್ಕೊಂಡು ಧ್ಯಾನಿಸಿ ಧ್ಯಾನಿಸಿ. ಆವಾಗ ನಿಮ್ಮ ಅಂತರಾತ್ಮ, ಅಂತರ್ಮನ ಉತ್ತರ ಕೊಡ್ತದೆ. ಉತ್ತರ ಕೊಟ್ಟರು ಕೂಡ ನಮ್ಮ ಗತಿ ಹೆಂಗೈತಪ್ಪ ಅಂದ್ರೆ ಆ ಉತ್ತರಕ್ಕೆ ಸರಿಯಾಗಿ ಸ್ಪಂದಿಸಲಿಕ್ಕೆ ಆಗೋದಿಲ್ಲ. ನಮ್ಮ ಮನಸ್ಸೇ ಉತ್ತರ ಕೊಟ್ಟದಕ್ಕೆ ನಮಗೆ ಸರಿಯಾಗಿ ಸ್ಪಂದಿಸಲಿಕ್ಕೆ ಆಗ್ತಾ ಇಲ್ಲ. ಗೊತ್ತಾ? ಏನು ಬದುಕು, ಏನು ಬದುಕು! ದೇವರೇ ನಮ್ಮನ್ನು ಕಾಪಾಡಬೇಕು. ಅದಕ್ಕೆ ನೀವು ಜರ್ಜರಿತರಾದಾಗ ಈ ಮಾತುಗಳನ್ನು ನೆನಪಿಸಿಕೊಳ್ಳಿ. ಇದಕ್ಕೆ ಕಾರಣ ಯಾರು? ನನ್ನ ಬರ್ಬರ ಜೀವನಕ್ಕೆ ಕಾರಣ ಯಾರು? ನೀವು ಮತ್ತೊಬ್ಬರಿಗೆ ಬೆಟ್ಟು ಮಾಡಿ ತೋರಿಸ್ತೀರಿ ನೀವು. ಹೀಗೆ ನೋಡಿ, ಇದು ಮುಂದೆ ಒಂದು ತೋರಿಸ್ತದ, ಅದೇ ಉತ್ತರ ಅದ. ಏನು? ಈ ನಾಲ್ಕು ಬೆರಳುಗಳು ನಿಮ್ಮ ಕಡೆಗದ. ಹೀಗೆ ಮಾಡ್ತೀರಿ ಜಗತ್ತಿನ ಕಡೆಗೆ, ನೆರೆಹೊರೆಯವ್ರ ಕಡೆಗೆ, ನಿಮ್ಮವರ ಕಡೆಗೆ, ದುಷ್ಟತನ ಮಾಡೋರ ಕಡೆಗೆ ಹಿಂಗೆ ತೋರಿಸ್ತೀರಿ. ಮಹಾದುಷ್ಟರು, ಮಹಾನೀಚರು ನೀವು ನೀವೇ ಇದ್ದೀರಿ. ಈ ಸತ್ಯ ತಿಳ್ಕೋರಿ. ಬಟ್ ನಾನು ಹೇಳೋದು ಎಷ್ಟು ಸರಳದ, ಮಾರ್ಮಿಕ ಅದ ಕರೆ. ಬಟ್ ಯಾರೂ ನನ್ನ ಮಾತುಗಳನ್ನು ಒಪ್ಪಿಕೊಳ್ಳೋದಿಲ್ಲ, ಕಿವ್ಯಾಗ ಹಾಕೊಳ್ಳೋದು ಇಲ್ಲ ಕೂಡ. ಕಿವ್ಯಾಗ ಹಾಕೊಳ್ಳೋದಿಲ್ಲ, ಯಾಕಂದರೆ ಬೇಕಾಗಿಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ. ದಿನ ಹಿಂಸೆ ಮಾಡುವವ್ರಿಗೆ, ಹಿಂಸೆ ಪಡೋರಿಗೆ, ಹಿಂಸೆ ಪಡಿಸೋರಿಗೆ ಅದನ್ನು ಮಾಡದೆ ಹೋದ್ರೆ ಸುಖ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ, ಮತ್ತು ವ್ಯರ್ಥ ಆಗ್ತದೆ ಎಲ್ಲ. ಸ್ವತಃ ನಾನು ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತೀನಿ ಅಂತ ಮುಂದೆ ಬಂದರೆ ಕಷ್ಟ ಪರಿಹಾರ ಆಗೋದು ನಿಮ್ಗೆ ಬೇಕಾಗೇ ಇಲ್ಲ. ನೀವು ಬೇಕಾಗಿದ್ದು ಅನುಕಂಪ. ಶೋ ತೋರಿಸ್ತೀರಿ, ಶೋ. ನಾನು ದುಃಖಿ ಇದ್ದೇನೆ ತೋರಿಸ್ತೀರಿ.
ನಾನು ನೋವು ಪಡಕತ್ತೀನಿ ಅದು ಎಕ್ಸ್ಪೋಸ್ ಮಾಡ್ತೀರಿ. ಯಾಕಂದ್ರೆ ಮಂದಿ ನಿಮ್ಮ ಬಗ್ಗೆ ಮರುಕು ಪಡಬೇಕು. ಇದು ಒಳಗಡೆ ಡೀಪ್ ಆಗಿರೋದು. ಮಂದಿ ನಿಮಗೆ ಮರುಕಂಪ ಪಡಬೇಕು, ಅನುಕಂಪ ಪಡಬೇಕು, ಆಹಾ ಅಂತ ಕರುಣಾ ತೋರಬೇಕು, ಏನೋ ಒಂದು ಸಮಾಧಾನ, ಏನೋ ಒಂದು ಸಮಾಧಾನ. ಆದ್ರೆ ಎಷ್ಟು ನೀವು ಕೆಟ್ಟದಿರಿ ಅನ್ನೋದು ನಿಮ್ಮ ಅಂತರ್ಮನಕ್ಕೆ ಕೇಳಿಕೊಳ್ಳಿ. ಸೊ ಸ್ವತಃ ನೀವು ಕೆಟ್ಟದಿರಿ, ಆದ್ರೆ ನೀವು ಬಯಸೋದು ಒಳ್ಳೆಯದನ್ನಲ್ಲ. ಸದಾ ಒಳ್ಳೆಯದನ್ನು ಬಯಸ್ತೀರಿ. ಒಳ್ಳೇದಾಗಬೇಕು, ನನ್ನ ಮಕ್ಕಳಿಗೆ ಒಳ್ಳೇದಾಗಬೇಕು, ನನ್ನ ಮ ನನಗೆ ಒಳ್ಳೇದಾಗಬೇಕು, ನನ್ನ ಕುಟುಂಬಕ್ಕೆ ಒಳ್ಳೇದಾಗಬೇಕು. ಜಗತ್ತಿಗೆ ನೀವೇನು ಒಳ್ಳೇದು ಮಾಡಿರಿ? ಹಾಂ, ಏನು ಬಿತ್ತೀರಿ ಅದು ಬೆಳ್ಕೊಳಕ್ಕೆ ಹತ್ತೀರಿ ಅನ್ನೋದು ಯಾಕೆ ಕಲ್ಪನೆ ಬರೋದಿಲ್ಲ ನಿಮಗೆ? ನಿಮ್ಮ ಕಷ್ಟಕ್ಕೆ ಮೂಲ ಕಾರಣ ನಿಮ್ಮ ಕರ್ಮಾದಿಗಳಂತ ಯಾಕೆ ಬರೋದಿಲ್ಲ ನಿಮಗೆ? ಸತ್ಯ ಗೊತ್ತಾಗೋದಿಲ್ಲ. ನೋಡಿ, ವಿವೇಕಿಗಳಾಗಿ, ಧ್ಯಾನಿಗಳಾಗಿ ಅಂತರ್ ಸಂಶೋಧನೆ ಮಾಡಿಕೊಳ್ಳಿ. ಮತ್ತೊಬ್ಬರನ್ನ ಬೈಯೋ ಮುನ್ನ ನಿಮ್ಮ ಅಸಹಾಯಕತೆಯನ್ನು, ನಿಮ್ಮ ಅಜ್ಞಾನವನ್ನು, ನೀವು ಮಾಡುವ ಕುಕೃತ್ಯಗಳನ್ನು ನೆನಪಿಸಿಕೊಳ್ಳಿ. ಆವಾಗ ನಿಮ್ಮ ಮನಸ್ಸು ಸಮಾಧಾನ ಆಗ್ತದೆ. ನಾನೇ ಹಂಗಿದ್ದೆ ನನ್ನ ಮ್ಯಾಗ ಇವರಿಗೆ ದೂರೋದು ಏನದ ಅಂತ ಅನಿಸ್ತದ ಅವಾಗ. ಹ್ಞೂ ಸೊ ಅಂತರ್ಮುಖಿಯಾಗಿ, ಅಂತರ್ಮುಖಿ ಸದಾ ಸುಖಿ, ಅಂತರ್ಮುಖಿ ಸದಾ ಸುಖಿ. ನಿಮ್ಮನ್ನು ನೀವು ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಸಂತೈಸ್ಕೊಳ್ಳಿ, ಒಳಗೆ ನೋಡ್ಕೊಳ್ಳಿ, ಒಳಗೆ ನೋಡ್ಕೊಳ್ಳಿ. ಅಂತರ್ಮುಖಿಯಾಗಿ. ಕೆಟ್ಟದ್ದು ಒಳಗೆ, ಹೊರಗಲ್ಲ. ನೀವು ಹೊರಗಡೆ ಹುಡುಕ್ತಾ ಇದ್ದೀರಿ, ಕೆಟ್ಟದ್ದು ಒಳಗೆ ಅದ, ಒಳಗೆ ಹುಡುಕೊಳ್ಳಿ. ಒಳಗೆ ನೋಡ್ಕೋಬೇಕಾದ್ರೆ ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡಾಗ ಮಾತ್ರ ಒಳಗಿಂದ ಗೊತ್ತಾಗುತ್ತೆ. ಆದರೆ ನೀವು ಕಣ್ಣು ಮುಚ್ಕೊಳಕ್ಕೆ ತಯಾರಿಲ್ಲ. ಹುಟ್ಟಿದ ಕೂಡಲೇ ಯಾವಾಗ ಕಣ್ಣು ತೆಗೆದಿರಿ, ಒಮ್ಮೆಲೆ ಸತ್ತಾಗ ಕಣ್ಣು ಮುಚ್ತೀರಿ ನೀವು. ಕೆಲವೊಂದು ಸತ್ತಾಗ ಸಹಿತ ಕಣ್ಣು ಬಿಡ್ತಾರೆ. ಅದಕ್ಕೆ ಬಂದು ಹಿಂಗೆ ಮುಚ್ಚಿ ಬಿಡಪ್ಪ ಅಂದ್ಕೊಂಡು ಮುಚ್ತಾರೆ ಬಂದು. ಹ್ಞೂ ಏನೋ ಹೊರವರು ಬಂದು ಕೂಡಲೇ ಕಣ್ಣು ತಗೊಂಡು ಹೇಗೆ ಕುಂತಿರ್ತೀರಲ್ಲ, ಮುಚ್ತಾರೆ ಅವಾಗ ರೆಪ್ಪಿ. ಮಾರಾಯ, ಇಷ್ಟು ದಿವಸ ನೋಡಿದ್ದು ಸಾಕಾಗಿಲ್ಲೇನು, ಈಗಾರ ಮುಚ್ಕೋ ಅಂತ ತಿಳ್ಕೊಂಡು. ಹಾಂ, ಪ್ರಾಣ ಹರಣ ಆದಮೇಲೆ ಕೂಡ ಕಣ್ ತಕ್ಕೊಂಡು ಕೆಲವೊಮ್ಮೆ ಸತ್ತಿರ್ತಾರೆ, ಕಣ್ ತಕ್ಕೊಂಡೆ ಸತ್ತಿರ್ತಾರೆ. ಅದಕ್ಕೆ ಬರ್ದಿರೋ ದುಃಖ ಕಣ್ಣು ತೆಗೆದಾಗ ದುಃಖ ಇರ್ತದೆ, ಕಣ್ಣು ಮುಚ್ಕೊಂಡಾಗ ಸುಖ ಇರ್ತದೆ. ಕಣ್ಣು ಮುಚ್ಕೊಂಡಾಗ ಯಾರು ತಯಾರಿಲ್ಲ, ಏನು ಮಾಡೋದು? ಶ್ರೀ ಗುರುದೇವ್.